ಯವ್ವ, ಇನ್ನು ಮಕ್ಕೊಂಡ ನಿನ್ ಸಸಿ?
ನಾ ಎಬ್ಸಕ್ ಹೋಗಿಲ್ವಾ? ಏನು ಮಕ್ಕೊಂದಾಳೋ ಬಿಟ್ಟಾಳೋ ಯಾರಿಗೆ ಗೊತ್ತು.
ನೋಡ, ಇಟ್ಟು ದಿನ ಆಕಿದ ಆಸ್ತಿ ಬರ್ತತ, ಅಂತಸ್ತು ಬರ್ತತಿ, ಮಹಾರಾಜನ ಮೊಮ್ಮಗಳ ಗತೆ ಕುಂತ್ಕೊಂಡು ತಿಂದ. ಇನ್ನೇನೇನು ಮಾಡಕ್ ಹೋಗ್ಬೇಡವ. ಕುಂತಲ್ಲಿನ ಆಕಿಗೆ ಏನಾರ ನೀ ಮಾಡಿ ಕೊಟ್ಟಿದ್ದ ಕರೆ ಆತಂದ್ರ ನೋಡ್ ಮತ್ತ.
ಹೋಲ್ ಬಿಡವ್ವ, ಏನು ಕೈ ಹರಿದು ಬೀಳಂಗಿಲ್ಲ. ಮುಂಜಾನೆ ರೊಟ್ಟಿ ಮಾಡೀನಿ, ನಟ್ ಪಲ್ಯ ಮಾಡಿಟ್ಟು ಒಂದು ಎರಡು ಅರ್ಬಿ ಒಗಿಬೇಕು.
ಹ್ಮ್ ಇನ್ನು ಆಕಿನ ಕುಂದ್ರಿಸಿ ಮಾಡಿ ಹಾಕ್ ನೀನು.
ಇಷ್ಟೊತ್ತಾತು, ಒಬ್ರು ಚಾಣ ತಂದು ಕೊಟ್ಟಿಲ್ಲ ನನಗೆ. ತಡಿ ತಂಗಿ, ಮಾಡ್ತೇನೆ.
ಯವ್ವ, ಇಟ್ಟು ದಿನ ಮಾಡಿ ಈಗ ಆಕಿ ಕೈ ಹತ್ಕೊಂಡಾಳಿಲ್ಲ, ಆಕಿ ಮಾಡ್ಕೊಲಿ, ಸುಮ್ ಕುಂದ್ರ ನೀ.
ಮತ್ತೆ ಇಷ್ಟು ದಿನ ಮಾಡ್ಕೊಡ್ತಿದ್ರಿ, ಈಗೇನು ಹೊಸದು ಎಬ್ಸಿರಿ?
ಇಟ್ಟು ದಿನ ಮಾಡೀವಿ, ಇನ್ನು ಮಾಡಂಗಿಲ್ಲ ನಾವು. ಈ ಮನಿ ಸಸಿ ಆಗ್ಯವ ನೀನು, ಇನ್ಮ್ಯಾಗಿದ್ದ ನೀ ಮಾಡು. ಹ್ಮ್ ಏನೇನು ಇಲ್ಲ, ಇನ್ನು ಕುಂತ್ಕೊಂಡು ಹಾ ಹೇಳ್ತಾಳ ಎಲ್ಲಾರ್ಗು ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತೇಳಿ. ಯಾಕ ನಾವ್ಯಾಕ್ ಮಾಡ್ಬೇಕು? ಕೈ ಕೊಟ್ಟನಿಲ್ ದೇವ್ರು, ಮಾಡ್ಕೊಂಡು ಕುಡೀರಿ. ಇದು ನಿಮ್ಮ ಅಪ್ಪನ ಮನಿ ಅಲ್ಲ, ಇದು ನಮ್ಮ ಮನಿ.
ಹೋಲ್ ಬಿಡ, ಮಾಡ್ಕೊಡ್ತೀನಿ, ಏನು ಕೈ ಹರಿದು ಬೀಳಂಗಿಲ್ಲ, ಸುಮ್ಮರು.
ನೀ ಸುಮ್ ಕುಂದ್ರಬೇ. ನೋಡ್ರಿ ವೈನಿ, ಇಟ್ಟು ದಿನ ನಾವು ಮಾಡೀವಿ. ಹಾ, ನಮ್ಮ ಅಣ್ಣ ಒಬ್ಬವನ ದುಡಿಯೋದಂದ್ರ ಆಗಂಗಿಲ್ಲ. ಅಪ್ಪನೂ ಕೆಲ್ಸಕ್ಕೆ ಹೊಕ್ಕನ. ಇನ್ ಮ್ಯಾಗಿದ್ದ ನಾನು ಕೆಲ್ಸಕ್ಕೆ ಹೊಕ್ಕಿನಿ ಅಲ್ಲಿ ರಾಟಿ ಹೊಲ್ಯಾಕ, ಅವನು ಕರ್ಕೊಂಡು ಹೊಕ್ಕಿನಿ. ಮನಿದಾಗ ನೀವು ನೋಡ್ಕೊಳ್ರಿ, ನಿಮ್ಗೆ ಹೊರಗೆ ದುಡಿಯಕ್ಕೆ ಆಗಂಗಿಲ್ಲ ಅಂತ ನಮಗೆ ಗೊತ್ತೈತಿ. ಆತು, ನೀವು ಮನ್ಯಾಗಿಂದ ಅಡಿಗೆ ಪಡಿಗೆ ಒಗ್ಯಾನ ಪಗ್ಯಾನ ಎಲ್ಲ ಮಾಡ್ಕೊಳ್ರಿ. ನಾವು ಅಷ್ಟ್ರ ದುಡ್ಡು ತಂದು ಹಾಕಿವಿ, ನಮಗೆ ಒಟ್ರಿಗೆ ಬೇಸಿ ಹಾಕ್ರಿ ನೀವು.
ಹಾ, ನಾನು ನಿಮಗೆ ಕುಂದರ್ಸ್ ಮಾಡಿ ಹಾಕ್ಬೇಕಾ? ನನಗೇನು ಅಂತ ಹರ್ಕತ್ ಬಿದ್ದಿರೋದು? ನಿಮ್ಮಣ್ಣ ನನ್ನ ಮೋಸ ಮಾಡಿ ಲಗ್ನ ಆಗ್ಯಾನ. ಎಲ್ಲಾರು ನೀವು ನನ್ನ ಕುಂದರ್ಸ್ ಮಾಡಿ ಹಾಕಬೇಕು.
ಯಾವ್ದಾರ ಬಾಂಡ್ ಪೇಪರ್ ಮ್ಯಾಗ ಸಹಿ ಹಾಕಿ ಕೊಟ್ಟಿಲ್ಲ ನೀವು ಮನ್ ಕುಂದ್ರಸಿ ಹಾಕಿವಂತೇಳಿ. ಹ್ಮ್ ಮನೆ ಮಾಡೋದು ನಿಗಂಗಿಲ್ಲ. ಹಂಗಾದ್ರೆ ಹೊರಗೆ ಹೋಗ್ರಿ, ಹೊರಗೆ ಹೋಗಿ ದುಡ್ಡು ತೊಗೊಂಬರ್ರಿ. ಅದು ನೀಗ್ಲಿಕ್ಕಂದ್ರ ಹೋಗ್ಬೇಕು ನಿಮ್ಮ ಅಪ್ಪನ ಮನ್ಯಾಗಿಂದ ಆ ತರ್ಬೇಕು. ಹಂಗ ಕುಂತ್ಕೊಂಡ್ ತಿಂದೇನಂದ್ರ ಬರಂಗಿಲ್ರಿ ವೈನಿ.
ಎಷ್ಟು ಮಾತಾಡ್ತೀನಿ ನೀನು?
ಇಡೀ ದಿನ ಅಂದಂಗ ಅನಸ್ಕೊಳಂಗಿಲ್ಲ. ಹ್ಮ್ ನಮ್ಮನ್ನ ಎಷ್ಟು ಕೀಳಾಗಿ ನೋಡಿರಿ ನೀವು. ಈಗ ನಮ್ಮ ಪರಿಸ್ಥಿತಿ ಹೆಂಗ ನಿಮ್ಮ ಪರಿಸ್ಥಿತಿನೂ ಐತಿ. ಏನೇನು ಇಲ್ಲ, ನಮ್ಮ ಅಣ್ಣ ತಂದು ಹಾಕದಾಗ ತಿನ್ನಬೇಕು, ಅದನ್ನ ನೆನಪಿಟ್ಕೋರಿ. ಮೊದ್ಲೇಕ ಮಾನವೀಯತೆಯಿಂದ ಬದುಕದ್ ಕಲೀರಿ. ಬಡವರಾಲಿ ಶ್ರೀಮಂತರಾಲಿ ಎಲ್ಲಾರು ತಿನ್ನೋದು ಅದ ಅನ್ನನ, ಏನ್ ಬ್ಯಾರೆ ತಿನ್ನಂಗಿಲ್ಲ. ಶ್ರೀಮಂತರು ಟೇಬಲ್ ಮ್ಯಾಗ ಕುಂತ್ಕೊಂಡು ಚಲೋದು ಬೆಳ್ಳಿ ತಾಟ್ನ್ಯಾಗ ಹಾಕೊಂಡು ಅದ ಅನ್ನ ತಿಂತಾರ. ಬಡವರು ಅದ ಒಂದು ಅಲ್ಯೂಮಿನಿಯಂ ತಾಟ್ನ್ಯಾಗ ಹಾಕೊಂಡು ನೆಲ ಕುಂತ್ಕೊಂಡ್ ತಿಂತಾರ. ಅದ ಅನ್ನ ಸಾರು ಹೌದಿಲ್ಲ ತಿನ್ನೋದು. ಇಟ್ಟು ದಿನ ಇದನ್ನೆಲ್ಲ ಮಾಡಿರಿ. ನಿಮ್ ಶ್ರೀಮಂತಿಗೆ ನಿಮ್ ತವ್ರ ಮನೆಗೆ ಇಟ್ಕೋರಿ, ಇಲ್ಲೆಲ್ಲ ನಡೆಯಂಗಿಲ್ಲ. ಇಟ್ಟು ದಿನ ನಮ್ಮ ಮನ್ಯಾಗ ಎಲ್ಲಾರು ಕುಂದ್ರಸ್ ಮಾಡಿ ಹಾಕ್ಯಾರ, ಇನ್ನು ಕೂಡ ಆಗಂಗಿಲ್ಲ. ಮಾಡ್ರಿ ನೀವು. ಈಗೇನ ಮನಿ ಕೆಲಸ ನೀವೆಲ್ಲ ಮಾಡ್ಕೊಂತಿರೋ ಏನ ಹೊರಗೆ ಹೋಗಿ ದುಡ್ಕೊಂಡ್ ತಗೊಂಬರ್ತಿರೋ?
ನಾ ಯಾವುದು ಮಾಡಂಗಿಲ್ಲ, ನಾನು ಯಾಕೆ ಮಾಡ್ಬೇಕು?
ಅಯ್ಯಯ್ಯ, ಯಾವ್ದು ಮಾಡಂಗಿಲ್ಲ ಅಂದ್ರೆ ಹೆಂಗ್ರಿ ವೈನಿ? ಏನ್ ಪುಗ್ಸಟ್ಟಿ ಬರ್ತೈತೇನ? ಹ್ಮ್ ಏನ್ ಪುಗ್ಸಟ್ಟಿ ಬರಂಗಿಲ್ಲ, ದುಡ್ದಾಗ ಬರೋದು. ದುಡಿಬೇಕು, ತಿನ್ಬೇಕು. ನೀವೇ ಹೇಳ್ತಿದ್ರಲ್ಲ ನಮಗ ಮೊದ್ಲೇಕ.
ನಿಂದ ಯಾಕ ಅತಿ ಆತ ವಿಶಾಲಾಕ್ಷಿ?
ನಾನು ಅತಿಯಾಗಿ ಮಾತಾಡಿಲ್ರಿ ವೈನಿ, ನೀವು ಅತಿಯಾಗಿ ಮಾಡಿರೋದು. ಏನು ದೊಡ್ಡ ಶ್ರೀಮಂತರ ಮಗಳಂತೇಳಿ ಏನ್ ಮೆರೆದಿದ್ದ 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 ಮೆರೆದಿದ್ದ. ಇಡ್ದಿನ ಮೆರೆದಂಗ ಇನ್ನು ಮೆರ್ಯಾಕ ಹೋಗ್ಬರ್ರಿ. ಇನ್ನರ ಅತ್ತಿ ಮಾವ ಹೆಣ್ಮಕ್ಳು ಹೆಣ್ಮಗಳು ಅಂತೇಳಿ ಒಂದಿಟ್ಟು ತಗ್ಗಿ ಬಗ್ಗಿ ನಡೆಯೋದನ್ನ ಕಲ್ಕೊಳ್ರಿ. ಹಿರಿಯರಿ ಕಿರಿಯರ್ ಅನ್ನೋದು ಇಟ್ಕೊಳ್ರಿ.
ಯವ್ವ ನಡಿ, ನಾನು ರಾಟಿ ಹೊಲ್ಯಕ್ಕೆ ಹೋಗಿಲ್ಲ, ಅಲ್ಲೇ ಕಾಜಿ ಬುಟ್ಟಿ ಮಾಡೋದು ಕೆಲಸ ಐತಿ, ಅಲ್ಲಿ ಮಾಡೋದು ನಡಿ. ಕುಂತಿಂದ್ರ ಕುಡಿ ಹಣ ಸಾಲಂಗಿಲ್ಲ ಅಂತ ನಡಿ. ಪಾಪ ನಮ್ಮ ಅಣ್ಣ ಒಬ್ಬವನ ದುಡಿದು ಆ ಎಟ್ಟಂತ ತಂದು ಹಾಕ್ಬೇಕು, ನಡಿ ಹೋಗೋಣ.
ಅಲ್ಲ ವಿಶಾಲಾಕ್ಷಿ, ಹೆಂಗೆ ಮಾಡ್ಕೋತಾಳೆ ಮನೆ ಕೆಲಸ ಹಾಕಿ?
ಮಾಡಬೇಕು, ಮಾಡ್ಲಿಕ್ಕಂದ್ರ ಹೋಗಿ ಅವ್ರ ಅಪ್ಪನ ಮನ್ಯಾಗಿಂದ ತಗೊಂಬರೋಳಕ ನಡಿ. ಮಕ ಏನ್ ನೋಡ್ತಿ, ನಡಿ ಬೇ.
ಎಷ್ಟರ ಸೊಕ್ಕಿರ್ಬೇಕು ಇವ್ರದ್ದು. ಹಾಂ, ಈಗ ನನಗೆ ಎಂಥ ಪರಿಸ್ಥಿತಿ ತಂದಿಟ್ಲಂದ್ರೆ ನಮ್ಮವ್ವ ನಂದು ಆಸ್ತಿ ನನ್ನ ಕೈ ಸಿಕ್ಕಿತ್ತಂದ್ರನ ಇವ್ರನ್ನೊಟ್ಟನು ತಕದಿಮಿತಾ ಅಂತೇಳಿ ಕುಣಿಸ್ತಿದ್ದೆ ನಾನು. ನಮ್ಮವ್ವ ಬೇಕಂತ ಮಾಡಿಟ್ಲ. ಈಗ ನನಗೆ ಸಾಯಕ್ಕೂ ಆಗವಲ್ದು, ಬದುಕಕ್ಕೂ ಆಗವಲ್ದು. ಏನು ಮಾಡಲಿ ನಾನು? ಮೋಸ ಹೋಗ್ಬಿಟ್ಟೆ ನಾನು. ಈ ರಾಘು ಅಣ್ಣ ಎಲ್ಲಿ ಅದಾನ ಅಂತ ಹೇಳಿ ಪತ್ತೆನೇ ಇಲ್ಲ ನೋಡು. ಅವ ಮೋಸ ಮಾಡಿಬಿಟ್ಟ ನನಗೆ. ಎಲ್ಲರ ಮಾತು ಕೇಳಿ ಹಾಳಾಗಿ ಹೋದೆ ನಾನು. ಯವ್ವ, ನೆಮ್ಮದಿಯಾಗಿ ಇರಕ್ಕೂ ಬಿಡಂಗಿಲ್ಲ ನೋಡು. ಒಂದು ನಾಲ್ಕು ದಿನ ಸಾಲ ಸೂಟಿ ಐತಿ ನಂದು, ನೆಮ್ಮದಿಯಾಗಿ ಇರ್ಬೇಕಂದ್ರೆ ಏನು ಬೇಯವ ನೀನು? ಅಯ್ಯೋ, ನಿಮ್ಮ ಅಕ್ಕ ನಿಮ್ಮ ಅಕ್ಕನ ಗಂಡ ಬರ್ತಾರ. ಹ್ಞೂ, ಅವ್ರು ಬರ ನಾನು ನೀರು ಕೊಡ್ಬೇಕಿಲ್ಲ ನೀನು? ಹ್ಞೂ, ಆಕಿಗೆ ನಾ ನೀರು ಕೊಡ್ಬೇಕನ? ಹ್ಞೂ, ಈಗೇನು ಆಕಿ ಮ್ಯಾಗ ಪ್ರೀತಿ ಕೆರೆಕತ್ತೇನ್ ಬೇ ನಿನಗೆ? ಅಯ್ಯೋ, ನಿನಗೆ ಅದಕ್ಕೆ ಬುದ್ಧಿ ಇಲ್ಲ ನೋಡು. ನಾನು ಆಕಿ ಮ್ಯಾಗಿನ ಪ್ರೀತಿ ಹೇಳಕತ್ತಿಲ್ಲ, ನಿಮ್ಮ ಮಾಮ ಬರ್ತಾನ. ಹ್ಞೂ, ಅದಕ್ಕೆ ನಿಮ್ಮ ಮಾಮಾಗ ನೀರು ಕೊಡ ಅಂತ. ಆಕಿ ಗಂಡಗೆ ನಾ ಯಾಕೆ ನೀರು ಕೊಡ್ಬೇಕು? ತಲೆ ಕೆಟ್ಟಿದ್ದ ಹೇಳು, ನಿನಗೇನು ಗೊತ್ತಾಗಂಗಿಲ್ಲ. ಎಲ್ಲ ನಾವು ನಾವು ತಲೆ ಬಡ್ಕೋಬೇಕವ ಯವ್ವ ಇವಕ್ಕ. ಹ್ಞೂ ನೋಡಿಲ್ಲೇ, ನಿಮ್ಮ ಅರ್ಜುನ ಮಾಮ ಸಾಲಿ ಭಾಳ ಕಲ್ತಾನ. ಹಾಂ, ಮತ್ತು ಈಕಿ ಅನ್ಸಿ ಅನ್ಕಂಡ್ರೆ ಅವಂಗ ಇಷ್ಟನಿಲ್ಲ. ಮೊನ್ನೆ ಹೋಗಿ ನಾ ಎಲ್ಲ ನೋಡ್ಕೊಂಬಂದಿನಿ ಶಿಲ್ಪವ. ಅದಕ್ಕೆ ನೀನು ಅವಂಗ ಒಂದಿಟ್ಟು ಹತ್ರ ಆಗು. ಹ್ಞೂ, ಮಾಮ ಏನು ಬೇಕು, ಮಾಮ ಅದು ಬೇಕಾ ಇದು ಬೇಕಾ ಅಂತ ಹಿಂಗತಿ ಹತ್ರ ಆಗು. ಆ ಅನ್ಸ ಏನು ಗಂಡನ ನಾನು ಮದುವೆ ಆಗ್ಬೇಕಾ? ಸೆಕೆಂಡ್ ಹ್ಯಾಂಡ್ನ? ಸೆಕೆಂಡ್ ಹ್ಯಾಂಡ್ ಅನ್ನಕ ಅವೇನು ಆಕಿ ಕೂಡ ಸಂಸಾರ ಮಾಡ್ಯಾನ ಇಲ್ಲಲ್ಲ. ಹಾಂ, ನೋಡಿಲ್ಲಿ ಒಬ್ಬವನ ಮಗ ದೊಡ್ಡ ನೌಕರಿ ಐತಿ, ಗೌರ್ಮೆಂಟ್ ನೌಕರಿ. ಹ್ಞೂ, ನನಗೆ ಹೇಳ್ಯಾರ ಒಬ್ರು ಸಾಲಿ ಭಾಳ ಕಲ್ತಾನಂತ, ಇನ್ನೂ ದೊಡ್ಡ ಪೋಸ್ಟಿಗೆ ಹೊಕ್ಕನಂತವ. ಅದಕ್ಕೆ ನಾ ಏನಂತೀನಿ ಅಂದ್ರೆ, ಈ ಇದು ಇದೈತಲ್ಲ ಇದು ಇದು ಅಂಕ್ರು ಇದು ಇದು ಹ್ಯಾಂಡಿ ಪಾಂಡ್ರ ಐತೆ ಇದು ನಿಮ್ಮ ಮನ್ಸು ಯಾಕ ಇದನ್ನ ಹಂಗೆ ಮೂಲಿಗೆ ಹೋಗುದ ಹೋಗದ್ಬಿಟ್ಟು ನೀನು ಒಂದಿಟ್ಟು ನಿಮ್ಮ ಮಾವನ ಬುಟ್ಟಿ ಹಾಕೊಂಡೆ ಅಂದ್ರೆ ಹಾಂ ಅವ್ನು ಕೂಡ ಲಗ್ನ ಮಾಡಿಸ್ತೀನಿ. ಹ್ಞೂ, ನೀ ಅವ್ನ ಬುಟ್ಟಿ ಹಾಕೋ, ಮುಂದೆ ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ. ಇದು ಅನಸೂಯ, ಇದು ನಮ್ಮ ಮನೆ ಕೆಲಸ ಮಾಡೋಕೆ ಇಟ್ಕೊಂಡ್ರಾತ, ನೀ ರಾಣಿ ಅಂತ ಜಮ್ ಅಂತ ಇರ್ತೀಯಲ್ಲ. ಈಗ ನಿಮ್ಮಪ್ಪ ಹಾಂ ಅಟ್ಟು ವರದಕ್ಷಿಣೆ ಕೊಟ್ಟು ನಿನ್ನ ಲಗ್ನ ಮಾಡೋಕ್ಕೂ ಆಗಂಗಿಲ್ಲ. ಏನ ಆಕೆ ಅನ್ಸಿ ಇದು ನಸೀಬ್ ತೋಲಿತ್ತಂತೆ ಗೌರ್ಮೆಂಟ್ ನೌಕರದವ ಸಿಕ್ಕ. ಈಗ ನಿನ್ನ ಲಗ್ನ ಮಾಡ್ಕೊಡ್ಬೇಕಂದ್ರೂ ಅಂಥ ಬಂಗಾರದಂಥ ಹುಡುಗ ಸಿಗಂಗಿಲ್ಲ. ಅದಕ್ಕೆ ನಾ ಏನಂತೀನಿ ಅಂದ್ರೆ ನಿಮ್ಮ ಅವನ್ನ ನೀ ಬುಟ್ಟಿ ಹಾಕೋ, ಈ ಅನಸೂಯಿನ ಮುಸ್ರಿ ತಿಕ್ಕಕ್ಕ ಇಟ್ಕೊಳೋನು. ಏ ಹೋಗ್ಬೇ, ನಾನು ಸಾಲಿ ಕಲ್ತೀನಿ, ನನಗೇನ ತೀರ ಗಂಡು ಹತ್ತಂಗಿಲ್ಲನ? ಅವ್ರದ್ದು ಆಸ್ತಿ ಐತಿ, ಒಬ್ಬವನ ಮಗ, ಹಿಂದೆ ಹೇಳೋರಿಲ್ಲ ಕೇಳೋರಿಲ್ಲ, ಹರಿ ಅನ್ನೋರಿಲ್ಲ ಹಂಚ್ ಅನ್ನೋರಿಲ್ಲ. ನೌಕರಿ ಐತಿ, ಎಲ್ಲ ಐತಿ, ತಣ್ಣಗಿರ್ತಿ. ಹ್ಞೂ, ನನ್ನ ಮಾತು ಕೇಳು, ನಿನ್ನ ಜೀವನ ಚಂದಾಗಿರ್ತತಿ. ಮಾಮ ಒಪ್ಕೊಂತಾನ ನನ್ನ? ಅವ ಒಪ್ಕೋಲಿಕ್ಕ ನೀ ಚಂದಂಗೆ ಮಾತಾಡ್ಸು. ಯಾಕಂದ್ರೆ ಈ ಅನಸು ಈ ಸಾಲಿ ಕಲ್ತಿಲ್ಲ, ಇದು ಹೆಬ್ಬಟ್ಟೈತಿ, ಇದಕ್ಕೇನು ಗೊತ್ತಾಗಂಗಿಲ್ಲ. ನೀನು ಒಂದು ಸ್ವಲ್ಪ ಸಾಲಿ ಕಲ್ತಕ್ಕಿದ ಚಿಣಿಕಿ ಇದಿ, ಸ್ವಲ್ಪ ನಿಮ್ಮ ಮಾವನ ಬುಟ್ಟಿಗೆ ಹಾಕೋ. ಬುಟ್ಟಿಗೆ ಹಾಕೊಂಡು ಹಿಂದೆಗಡೆ ಅವನ ನಿನ್ನ ತಾಯಿ ಕಟ್ಟುವಂಗೆ ನಾ ಮಾಡ್ತೀನಿ. ಮತ್ತು ಅನಸೂಯಿನ ಹಾಂ ಕಸ ಮುಸ್ರಿ ತೊಳೆಯಕ್ಕೆ ಇಟ್ಕೊಳೋಣ.
ಯಾವ ಕರೆ ಹೇಳು, ದೊಡ್ಡವ ಕರೆ ಅಂದ್ರೆ ಸತ್ಲ ಏನ? ಇಷ್ಟು ದಿನ ಆತು ಯಾರ ಮುಂದೆ ಇಲ್ಲ, ಇವತ್ತು ಇದು ಈಗ ನೀನು ಮುಂದೆ ಹೇಳಾಕತ್ತೀನಿ ನೋಡು. ಹ್ಞೂ ನಾನು ಒಂದಿಟ್ಟು ಕತಂತ್ರ ಮಾಡೇನಂತೆ ಈ ಮನೆ ಸೊಸಿಯಾದೆ, ಇಲ್ಲಾಂದ್ರೆ ಹಾಕಿದ್ ನಾನು. ನಿಮ್ಮಪ್ಪ ತುಂಬ ಒಳ್ಳೆ ಮನುಷ್ಯ. ಹ್ಞೂ ಈಕಿ ನಮ್ಮಕ್ಕ ಘನ ಬೋಳಿ ಹೆಣ್ಮಳ. ಮತ್ತು ನಮ್ಮಪ್ಪ ನಮ್ಮವ್ವ ಸತ್ತು ಬಿಟ್ಟಿದ್ರು. ಮತ್ತು ನನ್ನ ಲಗ್ನ ಮಾಡ್ಕೊಡೋರು ಯಾರು? ನಮ್ಮ ಅಣ್ಣ ಒಬ್ಬ ಇದ್ನ ಬಿಡು, ಅವ ತನ್ನ ಜೀವನ ತಾನು ನೋಡ್ಕೊಂತ ಎದ್ದು ಬಿಟ್ಟ. ನನ್ನ ನೋಡೋರು ಯಾರು ಇದ್ದಿದ್ದಿಲ್ಲ. ಮತ್ತು ನಮ್ಮಕ್ಕ ನನ್ನ ಮನ್ಯಾಗ ತಂದಿಟ್ಕೊಂಡ್ಲು. ಅದ ನಿಮ್ಮಪ್ಪ ನಮ್ಮ ಅಕ್ಕಗೆ ಏನು ತುಸ ಪಾಸ ಬಂಗಾರ ಮಾಡಿಸಿದ್ದಿಲ್ಲ. ಹ್ಞೂ ಆಕೆ ನಾಟ್ ಚಂದ ನೋಡ್ಕೊಂತಿದ್ನ, ಮತ್ತು ನಾನು ಚಂದ ನೋಡ್ಕೊಂಡ್ಬಿಡು. ಆದ್ರೆ ನಿಮ್ಮ ದೊಡ್ಡವಾಗ ಆರಾಮ ಇದ್ದಿದ್ದಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಇದು ಹಿಂಗಾದ್ರೆ ಬಗೆಹರಂಗಿಲ್ಲ, ನನ್ನ ಲಗ್ನನೂ ಆಗಂಗಿಲ್ಲ, ಬೇಡ, ಈ ಹಿಂದೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ ಏನು ಮಾಡಿದೆ, ನಿಮ್ಮ ದೊಡ್ಡವಾಗ ಆರಾಮ ತಪ್ಪಿದ್ಲಲ್ಲ, ಒಂದಿನ ತೆಲುಗುನ್ ತೊಗೊಂಡು ಹಿಸಿಗೆ ಬಿಟ್ಟೆ, ಅಲ್ಲೇ ಸತ್ತು ಹೋಗ್ಬಿಟ್ಲಕ್ಕಿ. ಗೇಜಿ ಹೊಡ್ಕೊಂಡು ಸತ್ತ ಅಂತ ಹೇಳಿದೆ. ಮತ್ತು ಈಕೆ ಅನಸಿ ಸಾಂದಿತ್ತಲ್ಲ, ಊರನ್ ಮಂದಿ ಏನಂದ್ರು, ಅಯ್ಯ ಅವ್ರ ತಂಗಿನ ಲಗ್ನ ಆಗ್ಬಿಡು ಅಂತಂದ್ರು. ಲಗ್ನ ಆದೆ, ಒಟ್ಟು ಬಂಗಾರನೂ ನನಗೆ ಆತು. ಹ್ಞೂ ಮತ್ತು ಈ ಮನೆಗೆ ಮಾರಾಣಿನೂ ನಾ ಅದೇ. ಈಗ ಆ ಕೆಲಸ ನನಗೆ ಮಾಡಂತ ನೀ ಹೇಳಾಕತ್ತಿ. ಹ್ಞೂ ಮತ್ತು ತೇಲಿ ಅಂದ್ರೆ ತೇಲಿಯವ ನಿಂದು. ಹ್ಞೂ ಮತ್ತು ಹಂಗತಿ ಆದ್ರೆ ನನ್ನ ಬಾಳೆ ಹೂ ಸುದ್ದಾಕಿದ್ದಿಲ್ಲ. ಮತ್ತು ನಿಮ್ಮಪ್ಪ ನಿರ್ವ ಇಲ್ಲಾರ್ದ ನನ್ನ ಲಗ್ನ ಆದ. ಅಲ್ಬೇವ ಅನ್ಸು ಅಕ್ಕಗೆ ಒಟ್ಟು ಬಂಗಾರ ಕೊಡಲೇ ಇಲ್ಲಲ್ಲ ನೀನು? ಹ್ಞೂ ಕೊಡ್ತೀನಿ ಬಾ, ಆಕೆ ಯಾಕೆ ಕೊಡ್ಬೇಕು ಪಿಸರಿಗೆ? ನಿಮ್ಮಪ್ಪ ಎಲ್ಲ ಕೊಡ ಅಂತ ಅಂದ, ಬೇಷ ಜಾಡ್ಸಿ ನೋಡು ನಿಮ್ಮಪ್ಪನ. ಏನೇನು ಮಾಡ್ತೀನವ ನನಗೊಂದು ತಿಳಿಲಾರ್ದ ಆಟ. ನಾ ಹೇಳ್ದಷ್ಟು ಮಾಡು, ನಿನ್ನ ಜೀವನ ಎಷ್ಟು ಚಂದ ಇರ್ತತ್ ನೋಡು. ಯವ್ವ ಬಂದ್ಬಿ ಅಕ್ಕ ಮಾಮ. ಹ್ಞೂ ನಾ ಹೇಳಿದಷ್ಟು ತಲೆಯಾಗಿಟ್ಕೋ. ಹ್ಞೂ ಈಗ ಬಂದ್ರಿ ಹೇಳ್ಯಾರ, ಈಗ ಬಂದ್ಯಾವ ಶಿಲ್ಪಕ್ಕ? ಮಾಮಾಗ ನೀರು ಕೊಡ್ಬೇ, ಸುಮ್ಮನೆ ನಿಂತಿಯಲ್ಲ. ಮಾಮ ನೀರು ತಗೋರಿ.
ಆರಾಮ ಶಿಲ್ಪ?
ಹ್ಞೂ ಮಾಮ ಆರಾಮದೀನಿ ನೋಡ್ರಿ. ಅನ್ಸೂಯ ನನ್ನ ಮಗಳು ಯಾಕೆ ಸುಡ್ಗಿ ಅಲ್ಬೇ? ಇಲ್ಲ ನಾ ಚಂದದೀನಿ. ಹ್ಞೂ ನನಗೂ ಗೊತ್ತಾಕೈತಿ ಬಿಡವಾ, ನೀ ಬಾಯಿ ಬಿಟ್ಟು ಹೇಳುವಾಕೆಲ್ಲ. ಹ್ಞೂ ನನಗೂ ಗೊತ್ತಾಗತ್ತ. ಹ್ಞೂ ಇದೇನ್ವಾ ಸರ ಮಾಡಿಸಿದೇನು ಏನು ನಿಮ್ಮ ಯಜಮಾನ್ ಮಾಡಿಸಿದ್ ನಾನು? ಇದು ನಮ್ಮ ಅತ್ತಿದು. ಅತ್ತಿ ಬರೀ ಕೊಳಿಲ್ಲ ಏನು ಹೊಕ್ಕಿವ ಬೇಡ, ಬರೀ ತಾಳಿ ಮ್ಯಾಗ ಹೊಕ್ಕಿನ ಬೇಡ, ಮೊದಲೇ ಸಲ ತವ್ರ ಮನೆಗೆ ಹೊಂಟಿ ಅಂತೇಳಿ ಅತ್ತಿ ಕೊಟ್ಟಾರ ಇದನ್ನ ಹಾಕೊಳಕ. ಹ್ಞೂ ಚಲೋ ಆತು ಬಿಡು. ಹ್ಞೂ ತಮರ ನಿಮ್ಮ ಮ್ಯಾಗ ಅಂದ್ರೆ ನಮ್ಮ ಶಿಲ್ಪಾಕ ಅಟ್ಟ ಅಭಿಮಾನ ನಮ್ಮ ಶಿಲ್ಪಾಕಗ ಅಟ್ಟ ಜೀವದಾಡ್ರಿ ನಿಮ್ಮ ಮ್ಯಾಗ. ಮಾಮ ಬರ್ತಾನಂತೇಳಿ ಗ ಅವಲಕ್ಕಿ ಹೆಚ್ಚಿಟ್ಟಾಳ, ಮತ್ತು ಅವು ಎದುರು ಉಂಡೆ ಅಂತ್ರಿ ಅವನು ಮಾಡಿಟ್ಟಾಳ.
ಹ್ಮ್ ಹ್ಮ್ ಬರೀ ಮಾತಾಡು, ಒಳಗ್ ನಡ್ರಿ.
ಹ್ಞೂ ಅಲ್ಲೇ ಯಾವಾಗಲೂ ತಲೆಯಾಗ ಹೂವು ಇಟ್ಕೊಂತಿದ್ದಿ, ಯಾಕ ನಿನ್ನ ಗಂಡ ಕೊಡಿಸ್ಲಿಲ್ಲ ಹೂವನ? ಅಯ್ಯೋ ಮನ್ಯಾಗ ಹೂ ಇದ್ದು ನನಗೆ ನೆನಪಾಗಲಿಲ್ಲ ಬೇ ಇಟ್ಕೊಳಕ. ಈಗಾರ ನಿನ್ನ ಮ್ಯಾಗ ಜೀವದಾನ ಇಲ್ಲ, ಇವು ಬೇರೆ ಬೇರೆ ಮಕ್ಕೊಂತೀರ ಇಬ್ರು ಗಂಡ ಹೆಂಡ್ತಿ? ಇಲ್ಲ ನಾವಿಬ್ರು ಚಂದಗ ಅದೀವಿ, ಈಗೇನು ಹಂಗೇನಿಲ್ಲ. ಹ್ಞೂ ಬರ್ರಿ ಬರ್ರಿ, ಒಳಗೆ ಕುಂತ್ಕೊಂಡು ಮಾತಾಡೋಣ ಬರ್ರಿ.